ಇಡೀ ಭಾರತ ದೇಶ ತಲೆ ತಗ್ಗಿಸುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ನಾನು ಈಗ ತಾನೇ ಬರೋದಕ್ಕಿಂತ ಮುಂಚೆ ಕೆರಗೋಡಿನಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಂತ ನೆಲಮಂಗಲ ಶಾಸಕರ ಜೊತೆಗೆ ಮಾತಾಡಿದೆ. ಏನು ವಿಷಯ ಇದು ಅಂತ ಕೇಳಿದ್ರೆ, ಕೆರಗೋಡು ಗ್ರಾಮದಲ್ಲಿ ಮೊದಲು ಒಂದು ಧ್ವಜಸ್ತಂಭ ಇತ್ತು, ಅದನ್ನು ಕೆಡವಿ ದೊಡ್ಡ ಕಂಬ ಮಾಡಬೇಕು ಅಂತೇಳಿ ಗ್ರಾಮ ಪಂಚಾಯತ್ಗಿಂದ ಪರವಾನಗಿಯನ್ನ ಪಡ್ಕೊಂಡು ಕಂಬವನ್ನ ನಿರ್ಮಾಣ ಮಾಡಿ ಕಂಬದಲ್ಲಿ ಧ್ವಜವನ್ನ ಸ್ಥಾಪನೆ, ಭಗವಾನ್ ಕಂಬ ಅಂತಾನೆ ಮಾಡಿದ್ದಾರೆ, ಭಗವಾನ್ ಸ್ತಂಭ ಅಂತ, ಅಶೋಕ್ ಸ್ತಂಭ. ಅಲ್ಲಿ ಧ್ವಜವನ್ನ ಹಾರಿಸಿದ್ರೆ ನಿನ್ನೆ ಕಾಂಗ್ರೆಸ್ MLA ಅವರ ಪಿತೂರಿಯಿಂದ ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದ್ರಂತೆ, ಸರಿಯಾದ ರೀತಿಯಲ್ಲಿ ಕರೆದಿಲ್ಲ ಅನ್ನೋ ಉದ್ದೇಶಕ್ಕೆ ಆ MLA ಹೇಳಿ ಪೊಲೀಸರಿಗೆ ಹೇಳಿ ಆ ಧ್ವಜವನ್ನ ಕೆಳಗಿಳಿಸಿ ಅಲ್ಲಿ ರಾಷ್ಟ್ರ ಧ್ವಜವನ್ನ ಹಾರಿಸ್ತಾರೆ. ರಾಷ್ಟ್ರ ಧ್ವಜವನ್ನ ಹಾರಿಸ್ಲಿಕ್ಕೆ ಪದ್ಧತಿಗಳಿದೆ. ಆಗಸ್ಟ್ 15ಕ್ಕೆ ಹಾರಿಸ್ತೇವೆ, ಜನವರಿ 26ಕ್ಕೆ ಹಾರಿಸ್ತೇವೆ. ಆಗಸ್ಟ್ 15ಕ್ಕೆ MLA ಅವರು ಮಂತ್ರಿಗಳು ಹಾರಿಸ್ಬೇಕು, ಪ್ರಧಾನಮಂತ್ರಿಗಳು ಹಾರಿಸ್ಬೇಕು, ಜನವರಿ 26ಕ್ಕೆ ರಾಷ್ಟ್ರಪತಿಗಳು ಹಾರಿಸ್ಬೇಕು, ಸರ್ಕಾರಿ ಅಧಿಕಾರಿಗಳು ಹಾರಿಸ್ಬೇಕು. ಪದ್ಧತಿ ಇದೆ. ಯಾವಾಗ ಬೇಕಾದ್ರೂ ರಾಷ್ಟ್ರ ಧ್ವಜವನ್ನು ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಹಾಕುವಂತ ಪದ್ಧತಿಯನ್ನ ಇವತ್ತು ರಾಜ್ಯದಲ್ಲಿ ತಂದಿದ್ಯಾರು ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ನವರು. ಇವತ್ತು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಕಾಂಗ್ರೆಸ್ನವರ ಕೈಗೊಂಬೆ ಆಗಿದೆ. ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿದ್ದಾವೆ. ಸರ್ಕಾರಿ ಎಲ್ಲ ಕಚೇರಿಗಳು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಕಚೇರಿಗಳಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಹನುಮ ಧ್ವಜಕ್ಕೆ ಕೈ ಹಚ್ಚಿದ್ರು ಅವರು. ಕಾಂಗ್ರೆಸ್ನವರು ಪ್ರಣಾಳಿಕೆಯಲ್ಲಿ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ನಾವು ಬಜರಂಗ ದಳವನ್ನ ನಿಷೇಧ ಮಾಡ್ತೀವಿ ಅಂತ. ಇದು ನಿಷೇಧ ಮಾಡೋದ್ರ ಮೊದಲನೇ ಹೆಜ್ಜೆ ಹನುಮ ಧ್ವಜಕ್ಕೆ ಕೈ ಹಾಕಿದ್ದು. ಇದು ನಿಷೇಧದ ಮೊದಲನೇ ಹೆಜ್ಜೆಯಾಗಿ ಕೈ ಹಾಕಿದ್ದಾರೆ. ಅದು ಎಲ್ಲಿ ಕೈ ಹಾಕಿದ್ದಾರೆ ಮಂಡ್ಯದವರು? ಮಂಡ್ಯ ಹನುಮಪ್ಪ ಕೈ ಹಾಕಿದ್ದಾರೆ. ಮಂಡ್ಯ ಹನುಮಪ್ಪ ಕೈ ಹಾಕಿದ್ರೆ ಇಂಡಿಯಾ ಹನುಮಪ್ಪಗೆ ಕೈ ಹಾಕಿದಾಗೆ. ಇದುವರೆಗೂ ಮಂಡ್ಯದವರಿಗೆ ಅಷ್ಟಾದ್ರೆ ಸ್ವಲ್ಪ ತಲೆ ಕೆಡಿಸ್ಕೊತಿದ್ದಲ್ಲ, ಈಗ ಅವರು ಬೀದಿಗೆ ಬಂದಿದ್ದಾರೆ. ನಾನು ಕೇಳಿದೆ ಈಗ ಸುರೇಶ್ ಗೌಡ್ರಿಗೆ, ಏನ್ ಸುರೇಶ್ ಗೌಡ್ರೆ ಇವತ್ತು ನಿಮ್ ಕೇಸರಿ ಟವೆಲ್ ನಿಮ್ಮ ಹೆಗಲ ಮೇಲೆ ನೋಡಿದೆ ಅಂತ. ಅವ್ರು ಜನತಾದಳದ ಶಾಸಕರು. ಕೇಳಿದ, ಅಣ್ಣ ಏನ್ ಮಾಡೋದು, ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ, ಇಲ್ಲೆಲ್ಲ ಕಾಂಗ್ರೆಸ್ನವ್ರ ದಬ್ಬಾಳಿಕೆ ಜಾಸ್ತಿ ಆಗ್ಬಿಟ್ಟಿದೆ, ಇವತ್ತು ನಾವು ಯಾರು ಹಿಂದೂಗಳು ಉಳಿಯಕ್ಕಾಗ್ತಾ ಇಲ್ಲ, ಅದಕ್ಕೆ ಇವತ್ತು ನಾವು ಕೆರಗೋಡಿಂದ ಮಂಡ್ಯದವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಇವತ್ತು ಯಾವ ಮಟ್ಟಕ್ಕೆ ಇವತ್ತು ಒಂದು ಸಮಾಜವನ್ನ, ಒಂದು ಕೋಮನ್ನ ಪುಷ್ಟೀಕರಣ ಮಾಡ್ಲಿಕ್ಕೆ, ಸರಿ ಅಲ್ಲಿ ಏನೋ ಡಿಸ್ಪ್ಯೂಟೆಡ್ ಏರಿಯಾ ಇತ್ತಾ, ಏನೋ ಡಿಸ್ಪ್ಯೂಟ್ ಇತ್ತು ಅಂತ ಹೇಳಿದ್ರೆ ನೀ ತೆಗಿಯಪ್ಪ, ಅದೇನು ತೆಗಿತೀಯೋ ಅಥವಾ ಹಾಕೋದಕ್ಕಿಂತ ಮುಂಚೆ ಅದಕ್ಕೆ ಹಲವಾರು ಕಂಡೀಷನ್ಗಳಾಗ್ತೀಯೋ ಬಿಡ್ ಬೇರೆ. ಧ್ವಜಸ್ತಂಭವನ್ನ ಪರವಾನಗಿಯನ್ನ ಪಡ್ಕೊಂಡು ಕಟ್ಟಿ ಅಲ್ಲಿ ಧ್ವಜವನ್ನ ಹಾರಿಸುವಂತ ಸಂದರ್ಭದಲ್ಲಿ ಇವತ್ತು ಪೊಲೀಸ್ನವರು ಹೋಗಿ ಆ ಧ್ವಜವನ್ನ ತೆಗೆದು ಅಲ್ಲಿ ರಾಷ್ಟ್ರ ಧ್ವಜವನ್ನ ಹಾಕ್ತಾರೆ ಅಂದ್ರೆ ಅಲ್ಲಿ ಹನುಮ ಧ್ವಜ ಹಾಕದೇನೆ ಪಾಕಿಸ್ತಾನ ಧ್ವಜ ಹಾಕ್ಬೇಕಾಗಿತ್ತಾ?
ಬಹುಶಃ ಪಾಕಿಸ್ತಾನ ಧ್ವಜ ಹಾಕಿದ್ರೆ ಸಿದ್ದರಾಮಯ್ಯನವರು ಆ ಪೊಲೀಸ್ ಅಧಿಕಾರಿಗಳಿಗೆ ಮೆಡಲ್ ಕೊಡ್ತಾ ಇದ್ರು, ಗೋಲ್ಡ್ ಮೆಡಲ್ ಕೊಡ್ತಾ ಇದ್ರು, ನೀವು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ ಅಂತ. ಇವತ್ತು ಸಿದ್ದರಾಮಯ್ಯನವರು ಯಾವ ಮಟ್ಟಕ್ಕೆ ಇವತ್ತು ಪುಷ್ಟೀಕರಣ ಹೇಳಿ ನೀವು ನೇರವಾಗಿ, ನಮಗೆ ಹಿಂದೂಗಳು ಓಟ್ ಬೇಡ, ನಮಗೆ ಇವರೊಂದೇ ಸಾಕು ಅಂತ ನೇರವಾಗಿ ಹೇಳ್ಬಿಡಿ. ಒಂದು ಕಡೆ ಹಿಂದುಳಿದವರ ಹೆಸರು ಹೇಳ್ಕೊಳ್ಳೋದು, ಶೋಷಿತ ವರ್ಗ ಅಂತ ಹೇಳ್ಕೊಂಡು ಶೋಷಿತರ ಸಮಾವೇಶ ಮಾಡಿಕೊಂಡು ತಮ್ಮ ಬೆಳೆಯನ್ನ ತಾವು ಬೇಯಿಸ್ಕೊಳ್ಳುವಂತ ಕೆಲಸವನ್ನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಗ್ಯಾರಂಟಿಗಳ ಹೆಸರಿನಲ್ಲಿ ಇವತ್ತು ದಲಿತರಿಗೆ, ಹಿಂದುಳಿದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರಿಗೆ ಕೊಟ್ಟಂತ 11,385 ಕೋಟಿ ರೂಪಾಯಿಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಮತ್ತೆ ಹೆಸರು ದಲಿತರು, ಹಿಂದುಳಿದವರು ಪರವಾಗಿದ್ದೇವೆ ಅಂತ ಹೇಳುವಂತವ್ರು ಇವತ್ತು ದಲಿತರ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇಲ್ಲ. ಜನರು ನಮ್ಮನ್ನು ಕೇಳ್ತಾರೆ ಅನ್ನೋದಕ್ಕೆ ಅದನ್ನು ಮುಚ್ಕೊಳ್ಳಿಕ್ಕೆ ಈ ತರ ಎಲ್ಲ ನಾಟಕಗಳನ್ನ ಆಡ್ಕೊಂಡು ಬರೋಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಬೇರೆ ಬೇರೆ ರೂಪದಲ್ಲಿ ಇದನ್ನ ಮಾಡ್ತಾ ಇದೆ. ಕಾಂಗ್ರೆಸ್ನವರು ಒಂದ್ ವೇಳೆ ಅವ್ರು ಹೇಳ್ತೇನೆ ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ, ಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ರಾಷ್ಟ್ರದಲ್ಲಿ ಆಡಳಿತಕ್ಕೆ ಬಂದ್ರೆ ಬಾಬ್ರಿ ಮಸೀದಿಯನ್ನ ಪುನಃ ರಾಮ ಮಂದಿರ ಇದ್ದ ಜಾಗದಲ್ಲಿ ಕಟ್ತೇವೆ ಅಂತ ಹೇಳಿದ್ರೆ ಆಶ್ಚರ್ಯ ಏನ ಇಲ್ಲ. ಯಾವ ಮಟ್ಟಕ್ಕೆ ಬೇಕಾದ್ರೆ ಸಿದ್ದರಾಮಯ್ಯ ಹೋಗ್ತಾರೆ, ಆ ದೇವಸ್ಥಾನವನ್ನು ಬೇಕಾದ್ರೆ ಹೊಡಿತೇವೆ ಅಂತ ಹೇಳೋ ಮಟ್ಟಕ್ಕೆ ಹೋಗ್ತಾರೆ. ಇದನ್ನ ನಾವೆಂದೂ ಸಹಿಸೋಲ್ಲ. ಅವರಿಗೆ ಸಿಂಗುಲರ್ ಆಗಿ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ.